ರಾಜ್ಯದ ಪ್ರತಿಷ್ಠಿತ ಮಠಗಳಲ್ಲಿ ಒಂದು ಅದು ಸಿರಿಗೆರೆ ಮಠ. ಸಿರಿಗೆರೆ ಮಠದಲ್ಲಿ ಯಾವ ರೀತಿಯಾಗಿ ಬಣ ರಾಜಕೀಯ ಅನ್ನುವಂಥದ್ದು ತಾರಕಕ್ಕೇರಿದೆ ಅನ್ನುವಂಥದ್ದನ್ನು ಗಮನಿಸಿದ್ರೆ, ಒಂದ್ ಕಡೆ ಆ ರಾಜಕೀಯ ನಾಯಕರು, ಆ ಸಮಾಜದ ಪ್ರಮುಖ ನಾಯಕರೆಲ್ಲ ಒಂದ್ ಕಡೆ ಆದ್ರೆ, ಆ ಸ್ವಾಮೀಜಿನೇ ಒಂದ್ ಕಡೆ ಅನ್ನುವಂಥ ರೀತಿಯಾಗಿ ಆಗಿದೆ. Because Shivamurthy Shivacharya ಶ್ರೀಗಳು ತಮ್ಮ ಪೀಠವನ್ನ ತ್ಯಾಗ ಮಾಡಬೇಕು, ಪದತ್ಯಾಗ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಮಾಡಲಾಗಿತ್ತು. ಮೊನ್ನೆ ಒಂದು ಸಭೆಯನ್ನ ಕರೆಯಲಾಗಿತ್ತು. ಆ ಸಂದರ್ಭದಲ್ಲಿ ಡೆಡ್ಲೈನ್ ಅನ್ನ ಕೂಡ ಕೊಟ್ಟಿದ್ರು. ಇವತ್ತು ಮತ್ತೊಂದು ಸಭೆಯನ್ನ ಕರೆಯಲಾಗಿದೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಅವರ ತಂಡದಿಂದ ನಡೀತಾ ಇರುವಂತ ಸಭೆ. ಹಿಂದಿನ ಸಭೆಯಲ್ಲಿ ಶ್ರೀಗಳ ಪೀಠ ತ್ಯಾಗಕ್ಕೆ ಒತ್ತಾಯವನ್ನ ಮಾಡಲಾಗಿತ್ತು, ಗಡುವನ್ನ ಕೂಡ ಕೊಡಲಾಗಿತ್ತು. ಮುಖಂಡರೆಲ್ಲರೂ ಕೂಡ ಭಾಗಿ ಭಾಗಿಯಾಗಿದ್ರು.
ಇದೇ ಜಗದ್ಗುರುಗಳದ್ದು ಅದು ಸಿರಿಗೆರೆಯಲ್ಲಿ ಗುರುಗಳು ಅವ್ರು ಮಾಡಿದರೆ ಅದಕ್ಕೆ ಒಳ್ಳೆಯದು.
ಈ ಹಿಂದಿನ ಸಭೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು, ಬಿ ಸಿ ಪಾಟೀಲ್ ಅವರು, ವಡ್ನಾಳ್ ರಾಜಣ್ಣ ಅವರು, ಅದರ ಜೊತೆಗೆ ಚನ್ನಗಿರಿಯ ಶಾಸಕರು ಬಂದಿದ್ರು, ಮತ್ತು ಒಂದ್ ಕಡೆ ಮಾಜಿ ಶಾಸಕರು ಕೂಡ ಬಂದಿದ್ರು.
ನಾವು ಎಲ್ಲಿ ಬೇಕಲ್ಲಿ ಏನು ಹಿಂದೆಂದೆಂದೂ ಕಂಡರಿಯದಷ್ಟು ಜನನ ಜಗದ್ಗುರುಗಳವರಿಗೆ ಈ ಕಲ್ಪಬಾದ ಕಲಿಸ್ಬೇಕು ಅಂತ ಇದನ್ನ ಮಾಡ್ತಾ ಇದ್ದಾರೆ.
ಸಾಕಷ್ಟು ಜನ ಹಿರಿಯ ನಾಯಕರುಗಳೆಲ್ಲರೂ ಕೂಡ ಬಂದಿದ್ರು. ಲಿಂಗಾಯತ ಸಮುದಾಯದ ಸಾಧು ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ರು.
ಮಾಡಿಟ್ಟಿದೆ.
ಇವತ್ತು ಮತ್ತೆ ಭಾಗಿಯಾಗಿದ್ದಾರೆ.
ನಾವೀಗ ಚರ್ಚೆ ಮಾಡಿದ
ಮತ್ತೆ ಶ್ರೀಗಳ ಪೀಠ ತ್ಯಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರೆಲ್ಲರೂ ಕೂಡ ಮಾತನಾಡಿದ್ದಾರೆ.
ಇದೇ ಜಗದ್ಗುರುಗಳದ್ದು ಅದು ಸಿರಿಗೆರೆಯಲ್ಲಿ ಗುರುಗಳು ಅವ್ರು ಮಾಡಿದರೆ ಅದಕ್ಕೆ ಒಳ್ಳೆಯದು.
ಇವರ ಮಾತುಗಳಿಗೆ ಈ ಹಿಂದೆನೆ Sirigere ಶ್ರೀಗಳು ದಾಖಲೆ ಸಮೇತ ಮಾತನಾಡ್ತಾ ಟಕ್ಕರನ್ನ ಕೊಟ್ಟಿದ್ರು.
ನಾವು ಎಲ್ಲಿ ಬೇಕಲ್ಲಿ ಏನು ಹಿಂದೆಂದೆಂದೂ ಕಂಡರಿಯದಷ್ಟು ಜನನ.
ನಾವು ಯಾರು ಮಠದ ವಿರೋಧಿಗಳಲ್ಲ. ಮಠವನ್ನ ಸರಿಯಾದ ದಾರಿಯಲ್ಲಿ ಇರಬೇಕು, ಹಳದ ಹಳೆಯ ಪರಂಪರೆ ಉಳಿಬೇಕು ಅಂತ ನಾವು ಬಯಸ್ತಾ ಇದ್ದೇವೆ ಹೊರತು ಇವತ್ತು ಮಠ ಹಾಳಾಗೋಗ್ಲಿ ಅಂತೇಳಿ ನಾವು ಬಯಸ್ತಾ ಇಲ್ಲ. ಮಠದ ಆಸ್ತಿ ಯಾರ್ಯಾರ್ದೋ ಪಾಲಾಗ್ಲಿ ಅಂತ ನಾವು ಬಯಸ್ತಾ ಇಲ್ಲ. ಆ ಹಳೆ ಟ್ರಸ್ಟ್ ಪ್ರಕಾರ ಮಾಡಿ, ನಾವು ಟ್ರಸ್ಟ್ ರದ್ದು ಮಾಡಿ ಹಳೆ ಬೈಲಾ ಪ್ರಕಾರ ಹೊಸ ಪೀಠಾಧಿಕಾರಿಗಳನ್ನು ನೇಮಕ ಮಾಡಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಠದ ಜೊತೆಗೆ ಇದ್ದೇವೆ, ಮಠದ ಜೊತೆಗೇ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಜಯ್, ಪೀಠ ತ್ಯಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಬಣರಾಜಕೀಯ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, ಅದು ತಾರಕಕ್ಕೇರ್ತಾನೆ ಹೋಗ್ತಾ ಇರುವಂತದ್ದು. ಇವತ್ತು ಮತ್ತೊಂದು ಸಭೆಯನ್ನ ಸೇರ್ಲಾಗಿತ್ತಲ್ಲ, ಏನಂತ ಅಲ್ಲಿ ಚರ್ಚೆ ಆಗಿರುವಂತದ್ದು, ಆ ಸಭೆಯ ಹೈಲೈಟ್ಸ್ ಅಂತ ನೋಡ್ತಾ ಹೋದಾದ್ರೆ?
ಹೌದು ಪೃಥ್ವಿರಾಜ್, ಏನು ಶಾಮನೂರ್ ಶಿವಶಂಕರಪ್ಪನವರ ಟೀಮ್ ಇದೆ, ಅವ್ರಿಗೆ ಸ್ವಾಮೀಜಿ ಬದಲಾವಣೆ ಮಾಡ್ಲಿಕ್ಕೆ ಇವತ್ತು ಎರಡನೇ ಒಂದು ಸಭೆಯನ್ನ ಮಾಡಲಾಯಿತು. ಏನು ಈ ಎರಡನೇ ಸಭೆಯಲ್ಲಿ ಆ ಬಿ ಸಿ ಪಾಟೀಲ್ ಹಾಗೂ ಉದ್ಯಮಿ ಅಣಬೇರು ರಾಜಣ್ಣ ಮತ್ತೆ ಮಾಡಾಳ್ ವಡ್ನಾಳ್ ಇರ್ಪಕ್ಷ ವಡ್ನಾಳ್ ರಾಜಣ್ಣ ಈ ರೀತಿ ಹಲವು ಮಾಜಿ ಶಾಸಕರುಗಳು ಸಚಿವರುಗಳು ಸೇರ್ಪಡೆ ಆಗಿದ್ರು. ಈ ವೇಳೆ ಏನು ಸ್ವಾಮೀಜಿ ಡೀಡ್ ಅವ್ರದ್ದು ಎರಡೇ ಒಂದು ಅಜೆಂಡಾ ಆಗಿದೆ. ಈ ಒಂದು ಇದರಲ್ಲಿ ಸ್ವಾಮೀಜಿ ಡೀಡ್ ಬದಲಾವಣೆ ಆಗಬೇಕು, ಅದಲ್ಲದೆ ಕೂಡ ಸಂಪೂರ್ಣವಾಗಿ ಆಸ್ತಿ, ಮಠದ ಆಸ್ತಿಗಳಿರ್ಬೋದು, ಆ ಶಾಲಾ ಕಾಲೇಜುಗಳು ಎಲ್ಲ ಅವ್ರ ಹೆಸರಿಗೆ ತಗೊಂಡಿದ್ದಾರೆ. ಅದನ್ನ ಸದ್ಯ ಈಗ ವಜಾ ಮಾಡ್ಬೇಕು ಅವ್ರ ಹೆಸರಲ್ಲಿ ಇರೋದು ಅನ್ನೋದು ಇವ್ರ ಎರಡೇ ಪ್ರಮುಖ ಅಂಶ ಆಗಿದೆ. ಸ್ವಾಮೀಜಿ ಬದಲಾವಣೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಪಟ್ಟು ಬಿಡಲ್ಲ, ಅದಲ್ಲದೆ ಕೂಡ ಮರಿ ಸ್ವಾಮೀಜಿ ಕೂಡ ನೇಮಕ ಮಾಡಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನ ಸಭೆಯಲ್ಲಿ ಮಾಡಿರುವಂತದ್ದು. ಈಗ ಏನು ಈ ತಿಂಗಳು ಸಂಪೂರ್ಣವಾಗಿ ಗಡುವನ್ನ ಕೊಡ್ತೀವಿ, ಒಂದು ತಿಂಗಳು ಕಳೀಲಿ, ಅವರು ಹೊಂದಾಣಿಕೆ ಮಾಡ್ಕೊಂಡು ಪೀಠ ತ್ಯಾಗವನ್ನ ಮಾಡಿದ್ರೆ ಒಳ್ಳೇದು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಇವರು ಅವ್ರೊಂದ್ ಸಭೆ ಮಾಡೋದು, ನಾವೊಂದ್ ಸಭೆ ಮಾಡೋದು, ಸಭೆ ಮಾಡ್ತಾ ಹೋದ್ರೆ ಸಮಾಜದಲ್ಲಿ ಒಡಕುಂಟಾಗುತ್ತೆ ಹೇಳಿ ಈಗ ಸಾಕಷ್ಟು ಆಕ್ರೋಶವನ್ನು ಈಗ ಶಾಮನೂರ್ ಶಿವಶಂಕರಪ್ಪ ಅವರ ಟೀಮ್ ಅಂಡು ಆ ಮಾಡಿರುವಂತದ್ದು. ಈಗ ಸದ್ಯ ಏನು ಇವತ್ತಿನ ಸಭೆಗೆ ಶಾಮನೂರ್ ಶಿವಶಂಕರಪ್ಪನವರು ಬಂದಿರೋದಿಲ್ಲ. ಹಾಗಾಗಿ ಸಭೆ ಮುಗಿಸ್ಕೊಂಡ್ ಬಳಿಕ ನಾವು ಶಾಮನೂರ್ ಶಿವಶಂಕರಪ್ಪನವರ ಕಂಡು ಸಭೆಯಲ್ಲಿ ಏನೆಲ್ಲ ನಿರ್ಣಯ ಆಗಿದೆ ಅನ್ನೋದ್ರ ಬಗ್ಗೆ ಆ, ಮಾಹಿತಿಯನ್ನ ಅವರು ಕೂಡ ತಿಳಿಸ್ತೀವಿ ಅಂತ ಹೇಳಿ ಪೃಥ್ವಿರಾಜ್.
ಓಕೆ, ಧನ್ಯವಾದ ಸಂಜಯ್ ನಿಮ್ಮೆಲ್ಲ ಮಾಹಿತಿಗಾಗಿ.